ವಿಕಲಚೇತನರಿಗೆ ಡಮ್ ಅಂಡ್ ಡಂಪ್ ಇರ್ತಕ್ಕಂಥ ಕ್ರೀಡಾ ಇಲಾಖೆಯಲ್ಲಿ ಅನುದಾನ ಅನುದಾನ ಇಲ್ಲ. ಏನಾದ್ರೂ ಎಲ್ಲಾರು ಹೇಳ್ತಾರೆ ವಿಕಲಚೇತನರಿಗೆ ಫೈವ್ ಪರ್ಸೆಂಟ್ ಅನುದಾನದಲ್ಲಿ ಕ್ರೀಡೆಗೆ ಅನುಕೂಲ ಮಾಡ್ಬೇಕು, ಸರ್ಕಾರದ ಅನುಕೂಲಗಳನ್ನ ಮಾಡಿಕೊಡ್ಬೇಕು ಅಂತ. ಅದರಲ್ಲೂ ಕ್ರೀಡೆಯಲ್ಲಿ ಅನುದಾನ ಇಲ್ಲ. ಆಮೇಲೆ ಹದಿನಾಲ್ಕು ನೂರು ರೂಪಾಯಿದಲ್ಲಿ ಯಾವ ವ್ಯಕ್ತಿ ಒಂದು ನಿತ್ಯ ಜೀವನನ ಮಾಡ್ಬೋದು ನೀವು ಹೇಳಿ. ಅದಕ್ಕೆ ನಾವೇನ್ ಹೇಳ್ತೀವ್ರಿ, ನೀವು ನಮ್ಗೆ ಯಾವುದೇ ರೀತಿ ಅನುಕಂಪ ಬೇಡ. ಎರಡ್ ಸಾವಿರದ ಹದಿನಾರರ ಕಾಯ್ದೆಯ ಪ್ರಕಾರ ಎರಡ್ ಸಾವಿರದ ಹದಿನಾರರ ಅಂಗವಿಕಲರ ಕಾಯ್ದೆ ಐತಿ, ಅದರಲ್ಲಿ ಕನಿಷ್ಠವಾಗಿ ಒಬ್ಬ ಅಂಗವಿಕಲ ಸಾಮಾನ್ಯವಾಗಿ ಬದುಕಬೇಕಂದ್ರೆ ಏನ್ ಕೊಡ್ಬೇಕು ಅನ್ನೋದನ್ನ ಪ್ರೋಟೋಕಾಲ್ ಇದೆ ನಮ್ಗೆ, ಅದನ್ನ ಜಾರಿಗೊಳಿಸ್ರಿ ಅಂತ ಮೊದಲನೇ ಉದ್ದೇಶ. ಏನ್ ನಮ್ಮ ವಿಕಲಚೇತನರ ಬೇಡಿಕೆ ಏನೈತಿಪ್ಪ ಇಂಪಾರ್ಟೆಂಟ್ ಡಮ್ ಅಂಡ್ ಡಂಪ್ ಅಂತಂದ್ರೆ, ಒಂದ್ ನೂರ್ ಕಿಲೋಮೀಟರ್ ಹೋದ್ಮೇಲೆ sir K S R T C ಅವರು ಕಪಾಳಕ್ಕೆ ದೂಡಿ ಕೇಳುತ್ತಾರೆ ನಮ್ಮ ಬಸ್ಸಲ್ಲಿ, ಕಪಾಳಕ್ಕೆ ಹೊಡೆದು ಇಳಿಸೋ ಪರಿಸ್ಥಿತಿ. ಅವ್ರಿಗೆ ಹೇಳಿಕ್ಕೂ ಸಂಜ್ಞೆ ಮೂಲಕ ನಾವು ಹೇಳ್ಬೇಕು. ಆಮೇಲೆ ಇವ್ರ ಸಂಜ್ಞೆಯನ್ನ ಅರ್ಥ ಮಾಡ್ಕೋತ್ಕೊಂತ ಒಂದು ಪರಿಭಾಷೆಯನ್ನ ಸ- ನಮ್ಮ ಇದರಲ್ಲಿ ಇಲಾಖೆಯಲ್ಲಿ ಸ- ರಚನೆ ಆಗ್ಬೇಕು. ಯಾವ್ದು ಸಂಜ್ಞೆಯ ಮೂಲಕ ಅರ್ಥ ಮಾಡ್ಕೋತಕ್ಕಂತ ಭಾಷೆ. ಇವ್ರು ಯಾರಿಗೂ ಏನು ಹೇಳಿದ್ರು ಅರ್ಥವಾಗದಿರ್ತಕ್ಕಂಥ ಪರಿಸ್ಥಿತಿ ಇದ್ದಾಗ ಅವ್ರ ಕೂಗು ಸರ್ಕಾರಕ್ಕಾಗ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗಾಗ್ಲಿ ಯಾವಾಗ ಮುಟ್ತೈತಿ? ನಮ್ಮ ಕೂಗು ಬರೇ ನಮ್ಮ ಸಾಮಾ ಅರಣ್ಯ ರೋದನೆ ಅಂತಾರಲ್ರಿ, ಅರಣ್ಯದಲ್ಲಿ ನಿಂತ್ಕೊಂಡು ನನ್ನ ಕಾಪಾಡ್ರಿ ಕಾಪಾಡ್ರಿ ಅನ್ನೋ ಪರಿಸ್ಥಿತಿ ಈ ಸಂದರ್ಭದಲ್ಲಿ ಬಂದೈತಿ. ಅಂಗವಿಕಲರ ಜೀವನ ಈ ಸರ್ಕಾರದಲ್ಲಿ ಅಗದಿ ಕೆಳಮಟ್ಟದ ಜೀವನವನ್ನ ಅನುಭವಿಸ್ತಾ ಇದ್ದೇವೆ. ವಿಕಲಚೇತನಿಗೆ ಹದಿನಾಲ್ಕು ನೂರು ರೂಪಾಯಿದಲ್ಲಿ ಯಾವ ಕನಿಷ್ಠ ಬೇಡಿಕೆಗಳು ಆಗ್ತಿಲ್ಲ. ಒಂದು ದಿ- ಒಂದು ವಾರ ಸಂತೆ ಆಗ್ತಾ ಇಲ್ಲ ಸರ್. ಮತ್ತೆ ದವಾಖಾನಿ ಅದು ಇದು ಖರ್ಚು ನೋಡಿದ್ರೆ ನಮ್ಗೆ ಒಂದು ದಿನದ ಖರ್ಚು ನಡೆಯಲ್ಲ ಅದ್ರಲ್ಲಿ. ಅಂತದ್ರಲ್ಲಿ ಎರಡು ಸಾವಿರ ರೂಪಾಯಿ ಮಹಿಳೆಯರು ಕೊಡೋದನ್ನಕ್ಕಿಂತ ಕಡಿಮೆ ನಮಗ್ ಕೊಟ್ಟು ಜೀವನ ಮಾಡ್ರಿ, ಅದ್ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ? ಕನಿಷ್ಠವಾಗಿ ನಿಮಗರ ಆತ್ಮಸಾಕ್ಷಿಯರ ಒಪ್ಕೊಂಡು ನಮ್ಮ ಮೇಲೆ ಕರುಣೆ ಬೇಡ, ನಮ್ಮ ಹಕ್ಕುಗಳನ್ನ ನಮಗ್ ಕೊಡ್ರಿ. ಎರಡ್ ಸಾವಿರದ ಹತ್ ಹದಿನಾರ ಏನ್ ಹಕ್ಕೈತೆ ಅದರ ಮೂಲಕ ನಮ್ಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ರಿ. ಕಿವುಡ ಮೂಕ ಮಕ್ಕಳ ಪ್ರತಿಯೊಂದು ಜಿಲ್ಲಾದಲ್ಲೂ ಒಂದು ಯೂನಿಯನ್ ಇದೆ ನಮ್ದು. ಪ್ರತಿಯೊಂದು ಒಂದೂವರೆ ಲಕ್ಷ ಜನ ಅಲ್ಲ ಸರ್ ಅಧ್ಯಕ್ಷ, ಒಂದೂವರೆ ಲಕ್ಷ ಜನ ಇದ್ದೀವಿ. ಅವ್ರ ಕೂಗನ್ ಒಂದು ಲಕ್ಷ
ಒಂದು ಲಕ್ಷ ನಲವತ್ತು ಸಾವಿರ.
ಒಂದ್ ಲಕ್ಷ ನಲವತ್ತು ಸಾವಿರ ಜನ ಇದೆಯಲ್ಲ, ಅವ್ರ ಕೂಗು ಅರಣ್ಯ ರೋದನ ಆಗೈತಿ. ಏನೂ ಅವ್ರ ಒಂದಕ್ಕೆ ಒಂದು ಸ್ಪಂದನೆ ಇಲ್ಲಾರ್ದಂತಹ ಸರ್ಕಾರಕ್ಕ ನಮ್ಮ ಅಧ್ಯಕ್ಷರ ಪರವಾಗಿ ನಮ್ಮ ಎಲ್ಲರ ಪರವಾಗಿ ಹೇಳ್ಕೊಳ್ಳೋದು ಒಂದೇ, ಸೌಲಭ್ಯಗಳನ್ನು ಕೊಡ್ರಿ, ಇಲ್ಲ ನಮ್ಮ ಎರಡ್ ಸಾವಿರದ ಹದಿನಾರು ಕಾಯ್ದೆಯನ್ನ ಜಾರಿಗೊಳಿಸ್ರಿ. ಇದು ಒಕ್ಕೂರ್ಲವಾದಿರ್ತಕ್ಕಂಥ ಧ್ವನಿ.